ಮಗನ್ನ ನಾನು ಕುಂಚಿಟಿಗ ಅಂತ ಬರ್ಸಿದ್ದೀನಿ, ನೀವು ನಮ್ಮ ಜನಾಂಗ ಎಲ್ಲ ಕುಂಚಿಟಿಗ ಅಂತ ಬರ್ಸಿ ಅಂತ ಹೇಳಿಕೆ ಕೊಟ್ಟು ಹೋದಂಥವ್ರು ತಮ್ಮ ರಾಜಕೀಯ ಸ್ವಾರ್ಥ ಸ್ವಇಚ್ಛೆಗೋಸ್ಕರ ರಾಜಕಾರಣದಲ್ಲಿ ಬೆಳೆಯೋಕ್ಕೋಸ್ಕರ, ನೀವು ರಾಜಕಾರಣದಲ್ಲಿ ಬೆಳಿಬೇಕಂದ್ರೆ ಎಲ್ಲ ಜಾತಿಯವ್ರು ಬೇಕು, ಎಲ್ಲ ಜಾತಿಯವ್ರು ಓಟ್ ಹಾಕ್ತಾರೆ, ಕೇವಲ ನಮ್ಮ ಜನಾಂಗದವರೇ ಓಟ್ ಹಾಕೋದಲ್ಲ. ನಿಮ್ಮ ರಾಜಕೀಯದಲ್ಲಿ ನಿಮ್ಮ ಬೇಡ ಬೇಯಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ರಾಜಕೀಯದ ನಿಮ್ಮ ಬೆಳವಣಿಗೆಗೋಸ್ಕರ ನೀವು ಅಲ್ಲೋಗಿ ಇದೇ ಪಟ್ನಾಯಕನಹಳ್ಳಿ ಮಠದಲ್ಲಿ ನಾವೆಲ್ಲ ಒಕ್ಕಲಿಗರಂತ ಬರ್ಸಿ ಅಂತ ಗೊಂದಲ ಸೃಷ್ಟಿ ಮಾಡೋದು ಬೇಡ. ನೀವು ಮೂಲತಃ ಏನಿದೆಯೋ ರಾಜಕಾರಣ ಅಂದಮೇಲೆ ಎಲ್ಲ ಜನಾಂಗದವರು ಓಟ್ ಹಾಕ್ಬೇಕು. ನಿಮ್ಗೆ ಏನಿದೆಯೋ, ನಿಮ್ಮ ಮನೇಲಿ ಏನಿದೆ, ನಮ್ಮ ತಂದೆ ತಾಯಿನ ಅಪ್ಪ ಅಮ್ಮ ಅಂತೇವೆ ಬಿಟ್ರೆ ಬೇರೆಯವ್ರನ್ನ ಯಾವತ್ತೂ ನಾವು ಅಪ್ಪ ಅಮ್ಮ ಅಂತ ಅನ್ನೋಕ್ಕಾಗಲ್ಲ. ನಾವ್ ಯಾವ್ದು ಮೂಲತಃ ಜಾತಿಯಲ್ಲಿ ಹುಟ್ಟಿರ್ತೇವೆ ಅದನ್ನ ಹೇಳ್ಕೊಳ್ಳೋದ್ರಲ್ಲಿ ಹೆಮ್ಮೆ ಪಡಬೇಕು. ಈ ರಾಜಕೀಯ ನಾಯಕರು, ಈ ಕೆಲವು ಮಠಾಧೀಶರು ಮಾತ್ರ ಇದನ್ನ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಆಮೇಲೆ ಇದೇ ಕುಂಚಿಟಿಗರ ಮಠ ಅಂತೇಳಿ ಇವತ್ತು ಹತ್ತಾರು ಕೋಟಿ ಈ ಅನುದಾನ ತಗೊಂಡು ಇವತ್ತು ಅಂತ ಮಠಾಧೀಶ ಸಮೇತ ಕುಂಚಿಟಿಗರ ಅಂತ ಹೇಳಲಿಕ್ಕೆ ಹಿಂಜರಿತಾ ಇದ್ದಾರೆ. ನಿಮ್ಗೆ ಸರ್ಕಾರದಿಂದ ಅನುದಾನ ತಗೊಳಕ್ಕೆ ಕುಂಚಿಟಿಗ ಮಠ ಬೇಕು. ನೀವು ಜನಾಂಗಕ್ಕೆ ಇವತ್ತೊಂದು ಕರೆ ಕೊಡಕ್ಕೆ ನೀವು ನೂರಾರು ಬಾರಿ ಯೋಚನೆ ಮಾಡ್ತೀರಾ, ಒಂದು ಸ್ಟೇಟ್ಮೆಂಟ್ ಇಲ್ಲ ನಿಮ್ದು.